Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಚದುರ ಚಂದ್ರಮನ ಗೊಮ್ಮಟೇಶ್ವರ ಚರಿತೆ. ಪ್ರಸ್ತುತಿ Dr ಅರುಣ್ ಕುಮಾರ್ SR Karkala.
ತುಳುನಾಡಿನ ಕಾರ್ಕಳದ ಕವಿ ಚದುರಚಂದ್ರಮ ಇಮ್ಮಡಿ ಬೈರರಸನ ಆಸ್ಥಾನ ಕವಿ. ಇವನ ಕಾಲ ಕ್ರಿಸ್ತಶಕ 1646. ಇವನು ಬರೆದ ಗೊಮ್ಮಟೇಶ್ವರ ಚರಿತೆ ಸಾಂಗತ್ಯದಲ್ಲಿ ರಚನೆಯಾಗಿದ್ದು 17 ಸಂಧಿಗಳಲ್ಲಿ 2185 ಪದ್ಯಗಳನ್ನು ಹೊಂದಿದೆ. ಪಂಪನ ಆದಿಪುರಾಣ ಮತ್ತು ಜಿನಸೇನರ ಪೂರ್ವಪುರಾಣ ಕೃತಿಗಳನ್ನು ಆಕರವಾಗಿಟ್ಟುಕೊಂಡು ಕವಿ ರತ್ನಾಕರವರ್ಣಿಯ ಕಾವ್ಯಶೈಲಿಯನ್ನು ಅನುಸರಿಸಿಕೊಂಡು ಬರೆದಂಥ ಉತ್ಕೃಷ್ಟ ಕಾವ್ಯವಿದು. ಇದರ ಒಂದನೆಯ ಸಂಧಿಯಲ್ಲಿ ಭೂಕಾಂತೆಯ ಸಿರಿಮುಖದಂತೆ, ಕಂತುರಾಯನ ಪೊಳಲಂತೆ ಕಾರ್ಕಳ ಪಟ್ಟಣ ಶೋಭಿಸುತ್ತಿದ್ದು, ರಾಮಸಮುದ್ರದಂತಹ ಕೆರೆಯ ಕೋಡಿಗಳನ್ನೊಳಗೊಂಡು ಹಿರಿಯಂಗಡಿ, ಬೆಟ್ಟದಂಗಡಿ ಊರುಗಳಿಂದ ಶೋಭಿಸಿ ಪಾಂಡ್ಯನಗರಿ ಎಂಬ ಹೆಸರಿನಿಂದ ಶೋಭಿತವಾಗಿದ್ದ ಕಾರ್ಕಳ ಮಾತ್ರವಲ್ಲ, ಮನ್ಮಥನ ಅರಮನೆಯಂತೆ ಆಕರ್ಷಕವಾದ ರಾಜಮಂದಿರ, ಭೋಜನ ಶಾಲೆ, ಆಯುಧ ಶಾಲೆ, ನಾಟಕ ಶಾಲೆ, ಜಿನಗೇಹ ಮುಂತಾದವನ್ನೊಳಗೊಂಡ ಅರಮನೆಯ ಆವರಣ ಸ್ವರ್ಗಲೋಕವೇ ದರಗಿಳಿದು ಬಂದಂತೆ ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ವಿವರಗಳಿವೆ. ಎರಡನೇ ಸಂಧಿಯಲ್ಲಿ ಸಂಪತ್ತಿನಲ್ಲಿ ಧೀರತೆಯಲ್ಲಿ ಅಗಾಧನಾದ ಶ್ರೀ ಪಾಂಡ್ಯನೃಪ ತನ್ನ ಸಂಪತ್ತಿನ ಮಂತ್ರಿಗಳ ಅಭಿಪ್ರಾಯದಂತೆ ಬಸದಿ ಇತ್ಯಾದಿ ಕಟ್ಟಿಸುವ ಬದಲು ಶಿಲೆಯಿಂದಲೇ ಗೊಮ್ಮಟ ಬಿಂಬವ ಮಾಡಿಸಿ ಪ್ರತಿಷ್ಠಾಪಿಸಿದರೆ ಲೋಕ ಕಲ್ಯಾಣವಾದೀತೆಂದು ಗೊಮ್ಮಟ ಮೂರ್ತಿಯ ನಿರ್ಮಾಣ ಸಂಕಲ್ಪವಿದೆ. ಶಿಲೆಯೊಳಗೊಂದು ಬಿಂಬವನ್ನು ತಿದ್ದಿಸಿದರೆ ನೆಲೆಗೊಂಡು ನಿಲ್ಲುವುದು ಕೀರ್ತಿ, ಕಲಿಯುಗದೊಳಗೊಂದು ಬಲುದೊಡ್ಡ ಬಿಂಬವ ನಿಲ್ಲಿಸುವ ಯತ್ನವನೆನೆದ ಅನ್ನುವ ಪದ್ಯ ಆ ಕಾವ್ಯದಲ್ಲಿ ಬರುತ್ತದೆ. ಜಗದಗಲ ಹಿಂಸೆ ಸುಜ್ಞಾನದ ರೇಖೆಗಳ ಪಸರಿಸುವ ಹಂಬಲದಿಂದ ಪಾಂಡ್ಯರಾಜ ಮೂರ್ತಿ ಶಿಲ್ಪದ ಕೆತ್ತನೆಗೆ ನಿರ್ಧಾರ ಮಾಡುತ್ತಾನೆ. ಮೂರನೇ ಸಂಧಿಯಲ್ಲಿ ಗೊಮ್ಮಟ ಶಿಲ್ಪದ ಕೆತ್ತನೆ ಒಂದು ಹಂತದ ಕೆಲಸವಾದ ಮೇಲೆ 20 ಗಾಲಿಯ ದೊಡ್ಡ ಬಂಡಿಯಲ್ಲಿರಿಸಿ 10,000 ಸನ್ನೆಯನ್ನು ಬಳಸಿ ಬಿಂಬವನ್ನು ಎತ್ತಿ ಗಾಡಿಯಲ್ಲಿಟ್ಟು ಕತ್ತದ ದಪ್ಪ ಹಗ್ಗ ಕಟ್ಟಿ ದಿನಕ್ಕೊಂದು ಮಾರಿನಂತೆ ಒಂದು ತಿಂಗಳ ಕಾಲದಲ್ಲಿ ಬೆಟ್ಟದ ತುದಿಗೆ ತಲುಪಿಸಿದ ಪರಮ ಸಾಹಸದ ಚಿತ್ರಣದ ವಿವರವಿದೆ. ಮತ್ತೆ ಒಂದು ವರ್ಷದವರೆಗೆ ಆ ಮೂರ್ತಿಯ ಕೆತ್ತನೆ ಸಕಲ ಸಿದ್ಧತೆಯೊಂದಿಗೆ ರಾಜಬಿಂಬದ ಉತ್ಥಾಪನೆಗೆ ಕೈಬೀಸಿದಾಗ 75,000 ಜನರು ಬಿಂಬವನ್ನೆತ್ತಿ ಕೂಲದಲ್ಲಿರಿಸಿ ಪ್ರಾಣಪ್ರತಿಷ್ಠೆ, ಕಲಶಾಭಿಷೇಕ ನಡೆದ ವಿವರಗಳನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸಲಾದ ಸಂಧಿ ಇದು. ಮುಂದೆ ನಾಲ್ಕನೇ ಸಂಧಿಯಿಂದ ತೊಡಗಿ 15ನೇ ಸಂಧಿಯವರೆಗೆ ತೀರ್ಥಂಕರ ವೃಷಭನಾಥನ ಚರಿತ್ರೆಯೊಂದಿಗೆ ಆತನ ಮಕ್ಕಳಾದ ಭರತ ಬಾಹುಬಲಿಯ ಮಧ್ಯೆ ನಡೆಯುವ ಯುದ್ಧದ ಪ್ರಸಂಗ, ಬಾಹುಬಲಿಯ ವೈರಾಗ್ಯ, ಭರತನಿಗೆ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ, ವೃಷಭನಾಥನ ಪರಿನಿರ್ವಾಣದವರೆಗಿನ ಕಥೆಯನ್ನು ತನ್ನ ಗುರುಗಳಿಂದ ಹೇಳಿಸಿಕೊಂಡ ವಿವರಗಳು ಬಂದಿವೆ. ಪಾಂಡ್ಯರಾಯನ ನಂತರದಲ್ಲಿ ರಾಜ್ಯವಾಳಿದ ಇಮ್ಮಡಿ ಭೈರವನ ಕಾಲದಲ್ಲಿ ಗುರುಗಳಾದ ಲಲಿತಕೀರ್ತಿ ಆಚಾರ್ಯರನ್ನು ಭೇಟಿ ಮಾಡಿ ಗೊಮ್ಮಟ ಸ್ವಾಮಿಗೆ ಪುನರ್ಪ್ರತಿಷ್ಠೆ, ಮಸ್ತಕಾಭಿಷೇಕವನ್ನು ನಡೆಸುವಲ್ಲಿ ಅವರ ಒಪ್ಪಿಗೆ ಪಡೆದು ಮಹಾವೈಭವದ ಮಹಾಮಸ್ತಕಾಭಿಷೇಕ ನಡೆಸುವ ವಿವರಗಳು ಮುಂದಿನ 16 ಮತ್ತು 17ನೇ ಸಂಧಿಯಲ್ಲಿ ನಿರೂಪಿತಗೊಂಡಿದೆ. ಲಕ್ಷ ತೆಂಗಿನಕಾಯಿ ಜಲಾಭಿಷೇಕ, 300 ಕೊಡಗೂಳದ ಅಭಿಷೇಕ, ಬೆಲ್ಲ ಸಕ್ಕರೆಯ ಅಭಿಷೇಕ, ಗುಡಚೂರ್ಣ, ಘೃತ, ಗೋಘೃತ, ಗೋಕ್ಷೀರ, ದಧಿ, ಕಲ್ಕಚೂರ್ಣ, ಗಂಧಾಭಿಷೇಕದ ನಂತರದಲ್ಲಿ ಮಂದಾರ, ಮಲ್ಲಿಗೆ, ಕುಂದ, ಸೇವಂತಿಗೆ, ಬಂದೂಗ, ಜಾಜಿ ಮುಂತಾದ ಹೂಗಳಿಂದ ಪುಷ್ಪವೃಷ್ಟಿಯು ನಡೆದ ನಯನ ಮನೋಹರ ದೃಶ್ಯವನ್ನ ಕವಿ ಕಾವ್ಯದಲ್ಲಿ ಸವಿವರವಾಗಿ ಕಂಡರಿಸಿದ್ದಾನೆ. ಕಾರ್ಕಳದ ಭವ್ಯ ಮಂಗಳ ಮೂರ್ತಿ ಗೊಮ್ಮಟಸ್ವಾಮಿಯ ಮೂರ್ತಿ ನಿರ್ಮಾಣ, ಕೆತ್ತನೆ, ಸಾಗಾಣಿಕೆ, ಪ್ರತಿಷ್ಠಾಪನೆ ವಿವರಗಳೊಂದಿಗೆ ಭರತಬಾಹುಬಲಿಯ ಕಥೆಯನ್ನು ನಿರೂಪಿಸಿ ಇತಿಹಾಸ ಮತ್ತು ಪುರಾಣಗಳ ಅಪೂರ್ವ ಬೆಸುಗೆಯಾಗಿ ಮಹತ್ತರ ಚಾರಿತ್ರಿಕ ಕಾವ್ಯವಾಗಿ ಕಂಗೊಳಿಸುವಂತೆ ಮಾಡಿದ ಕವಿ ಚದುರ ಚಂದ್ರಮನಿಗೆ ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಸಲ್ಲುತ್ತದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಚದುರ ಚಂದ್ರಮನ ಗೊಮ್ಮಟೇಶ್ವರ ಚರಿತೆ. ಪ್ರಸ್ತುತಿ Dr ಅರುಣ್ ಕುಮಾರ್ SR Karkala. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.